Audio Jungle.
ಅದಾದ್ಮೇಲೆ ಪತ್ರಿಕೆನಲ್ಲಿ ಕೂಡ ನಾನು ನಾನು ತಿಳಿದಿರೋ ಮಟ್ಟಿಗೆ ಅವ್ರೇನೋ ಹದಿನೈದನೇ ತಾರೀಕು ಅಂದ್ರೆ ಇವತ್ತಿರ್ಬೋದು, ನಾಳೆ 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 ಅವರು ಅವರು ಬೆಂಬಲಿಗರು ಸಭೆ ಮಾಡ್ತಾ ಇದ್ದಾರಂತ ಗೊತ್ತಾಗಿದೆ.
ಹದಿನಾರು ಹದಿನಾರು ಸರ್, ನಾಳೆ ಸಿಕ್ಸ್ಟೀನ್.
ಆದರೆ ಇಲ್ಲಿ ಸ್ಥಳೀಯ ಮುಖಂಡರಿಗಿರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರಿರ್ಬೋದು, ವೈಯಕ್ತಿಕವಾಗಿ ನನ್ಗಿರ್ಬೋದು, ಶರಣ್ ಪ್ರಕಾಶ್ ಅವರಿಗಿರ್ಬೋದು, ಯಾವುದೇ ರೀತಿಯಾದಂಥ ಸಂಪರ್ಕ ಅವರು ಮಾಡಿಲ್ಲ. ಸೊ ಏನು ನೀವು ನಿಮ್ಗೆ ಎಷ್ಟು ಮಾಹಿತಿ ಇದೆ ಅಷ್ಟೇ ಮಾಹಿತಿ ನಮಗಿದೆ. ಅದಾಗಲೇ ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ಅವರು ತಮ್ಗೆ ಆಗಲೇ ಉತ್ತರ ಕೊಟ್ಟಿದ್ದಾರೆ. ನೋಡೋಣ, ಅವ್ರೇನು ನಾಳೆ ಏನು ಬೆಂಬಲಿಗರ ಸಭೆ ಮಾಡ್ತಾರೆ ಅದರ ಅವ್ರಿಗೆ ಬಿಟ್ಟು ವಿಚಾರ, ನಮ್ದಲ್ಲ.
ಇಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು ಸರ್, ಬಂದ್ರೆ ತಾವು ಸ್ವಾಗತ.
ನಾನು ನೋಡಿ, ವೈಯಕ್ತಿಕವಾಗಿ ಇರ್ಬೋದು ಅಥವಾ ನಮ್ಮ ಕುಟುಂಬದ ಇರ್ಬೋದು, ಅಲ್ಟಿಮೇಟ್ಲಿ ಏನು ಪಕ್ಷ ನಿರ್ಧಾರ ತಗೊಳುತ್ತೆ ಅದಕ್ಕೆ ನಾವೆಲ್ಲರೂ ಬದ್ಧರಾಗಿ ಆಗ್ಲೇಬೇಕಾಗುತ್ತೆ. ಆದ್ರೆ ಇಲ್ಲಿವರೆಗೂ ಆ ಪ್ರಸ್ತಾವನೆ ನಮ್ಮ ಮುಂದೆ ಇರಲಾರ್ದ ಕಾರಣ ನಾನು ಏನ್ ಹೇಳಿದ್ರು ಅಪ್ರಸ್ತುತ. ಈಗ ನಮ್ಗೆ ನೀವು ಬಂದು ನಾನು ಜಾಯ್ನ್ ಆಗ್ಬೇಕು ಅಂದ್ರೆ ಅವಾಗ ನಾನು ಏನಾದ್ರೂ ಕಾಮೆಂಟ್ ಮಾಡ್ಬೋದು. ಇಲ್ಲಿ ಅಟ್ಲೀಸ್ಟ್ ನಮ್ಮ ಜಿಲ್ಲಾ ಅಧ್ಯಕ್ಷರಿಗಾನ ಮಾಹಿತಿ ಇದ್ರೆ ನಾನು ಏನಾದ್ರೂ ಕಾಮೆಂಟ್ ಮಾಡ್ಬೋದಾಗಿತ್ತು. ಅಂಥದ್ದು ಯಾವುದೂ ಇಲ್ಲ. ಸೌಜನ್ಯ ಭೇಟಿಗೆ ಹೋಗಿ ಅಲ್ಲಿ ಪಿ ಸಿ ಸಿ ಅಧ್ಯಕ್ಷರಿಗೆ ಮಾತನಾಡಿದರೆ ಅಷ್ಟಕ್ಕೆ ಅಷ್ಟಕ್ಕೆ ಸೀಮಿತ ಇದೆ ಸದ್ಯಕ್ಕೆ.